Hi guys, welcome back with Bigg ಬಾಸ್ನ ಮತ್ತೊಂದು ವಿಡಿಯೋ. ನಿಮಗೆಲ್ಲ ನೆನಪಿರ್ಬೋದು, ಶನಿವಾರದ ಒಂದು ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಅವರು ಪದೇ ಪದೇ ರಕ್ಷಿತಾ ನನಗೆ ಚಪ್ಪಲ್ನ ತೋರಿಸಿದ್ಲು, ರಕ್ಷಿತಾ ನನಗೆ ಚಪ್ಪಲ್ನ ತೋರಿಸೋದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅದಕ್ಕೆ ಸುದೀಪ್ ಅವರು ಕೂಡ ಏನೂ ರಿಯಾಕ್ಷನ್ ಕೊಡಲ್ಲ, ಅವ್ರೇನು ಅದಕ್ಕೆ ರೆಸ್ಪಾಂಡು ಮಾಡಲ್ಲ. ಆ್ಯಂಡ್ ಇವನ್ ರಕ್ಷಿತಾ ಕೂಡ ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಸೊ ಇಲ್ಲಿ ನಡೆದಿದ್ದೇನು, ನಿಜವಾಗ್ಲೂ ಚಪ್ಪಲ್ನ ತೋರಿಸಿದ್ರೆ ಇಲ್ಲ ಅನ್ನೋ ಒಂದು ಕ್ವಶನ್ನು ನೋಡಿರುವಂಥ ಆಡಿಯನ್ಸ್ಗೆ ಇದ್ದೇ ಇತ್ತು. ಅದಕ್ಕೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ಗಿಲ್ಲಿ ಅವರು ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ. ನಿನ್ನೆ ಈ ಮನೆಯಲ್ಲಿ ಯಾರು ಇರೋಕ್ಕೆ ಯೋಗ್ಯ ಅಲ್ಲ ಅನ್ನೋರಿಗೆ ಮುಖಕ್ಕೆ ಮಸಿನ ಹಚ್ಚಬೇಕು ಅಂತೇಳಿ ಒಂದು ಒಂದು ಆ್ಯಕ್ಟಿವಿಟಿ ಇತ್ತು. ಸೊ ಆ ಆ್ಯಕ್ಟಿವಿಟಿಯಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವರ ಮುಖಕ್ಕೆ ಬನನ ಹಚ್ತಾರೆ, ಹಚ್ಚಿ ಹೇಳ್ತಾರೆ, ಈ ಮನೆಯಲ್ಲಿ ಇವ್ರು ಇರೋಕ್ಕೆ ಯೋಗ್ಯ ಇಲ್ಲ, ಇವರು ತುಂಬಾ ಮ್ಯಾನಿಪ್ಯುಲೇಟ್ ಆಗಿದ್ದಾರೆ. ಅಲ್ಲಿ ಹೇಳೋದೇ ಒಂದು ಇವ್ರಿಗೆ ಅರ್ಥ ಆಗಿರುತ್ತೆ ಆ ವ್ಯಕ್ತಿ ಯಾವ ಒಂದು ಅರ್ಥದಲ್ಲಿ ಹೇಳಿದ್ದಾರೆ ಅಂತ. ಬಟ್ ಸ್ಟಿಲ್ ಬೇರೆಯವ್ರಿಗೆ ಈ ವ್ಯಕ್ತಿನ ಕೆಳಗಡೆ ಅಂತ ತೋರ್ಸೋಕ್ಕೆ ಆ ಮಾತನ್ನು ಮ್ಯಾನಿಪ್ಯುಲೇಟ್ ಮಾಡೋದು. ಅದನ್ನು ಒಳ್ಳೆ ಥರನೂ ಮ್ಯಾನಿಪ್ಯುಲೇಟ್ ಮಾಡ್ಬೋದು, ಕೆಟ್ಟ ಥರನೂ ಮ್ಯಾನಿಪ್ಯುಲೇಟ್ ಮಾಡ್ಬೋದು. ಬಟ್ ಈ ವ್ಯಕ್ತಿ ಯಾವಾಗಲೂ ಅದನ್ನ ಕೆಟ್ಟ ಥರನೇ ಮ್ಯಾನಿಪ್ಯುಲೇಟ್ ಮಾಡ್ತಾನೆ ಮಾಡ್ತಾರೆ. ಅದು ರಕ್ಷಿತಾ ವಿಚಾರದಲ್ಲಿ ಬಂದಾಗಂತೂ ಮುಗೀತು. ಆ ಹುಡುಗಿ ಊಟ ಮಾಡ್ತಿದ್ದೀರಾ ಅಂತ ಕೇಳಿದ್ರು ಅದರಲ್ಲಿ ವಿಷ ಹಾಕಿದ್ಲೇನೋ ಅವಳು, ಅದಕ್ಕೆ ನನಗೆ ಕೇಳ್ತಿದ್ದಾಳೋ ಆ ಒಂದು ಮೆಂಟಾಲಿಟಿನ ರಕ್ಷಿತನ ತುಳಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ಅಶ್ವಿನಿ ಮತ್ತು ಕಾವ್ಯ ಅವ್ರ ಮಧ್ಯೆ ಜಗಳ ಆದಾಗ ರಕ್ಷಿತಾ ಮಧ್ಯೆ ಬರ್ತಾರೆ. ಅಲ್ಲಿ ಬಂದು ಹೇಳ್ತಾರೆ ರಕ್ಷಿತಾ ಅವರು, ನೀವೇ ನನಗೆ ಓಟ್ ಹಾಕಿ ಈ ಮನೇಲಿ ಇರಬೇಕು ಅಂತ ಓಟ್ ಹಾಕಿದ್ರು ಆ ಓಟ್ ನನಗೆ ಬೇಡ, ಅದನ್ನ ಕಾಲಲ್ಲಿ ಹಾಕಿ ತುಳಿತೀನಿ ಅಂತ ಆ ಅರ್ಥದಲ್ಲಿ ರಕ್ಷಿತ್ ಅವ್ರು ಹೇಳ್ತಾರೆ. ಬಟ್ ಅದನ್ನು ಇವರು ಸುದೀಪ್ ಅವ್ರ ಮುಂದೆ ಅವ್ಳು ನನಗೆ ಚಪ್ಪಲಿ ತೋರಿಸೋದು, ಕಲಾವಿದರಿಗೆ ಅವಮಾನ ಮಾಡೋದು, ನನಗೆ ಚಪ್ಪಲಿನ ತೋರಿಸಿ ಅವಮಾನ ಮಾಡೋದ್ಲು ಅಂತೇಳಿ ಬೇರೆನೇ ಆ್ಯಂಗಲಲ್ಲಿ ಇದು ಸುದೀಪ್ ಸರ್ ಅವ್ರಿಗೂ ಗೊತ್ತಿತ್ತು ಅನ್ಸುತ್ತೆ. ಆ ಕಾರಣಕ್ಕೆ ಅದನ್ನು ಡ್ರ್ಯಾಗ್ ಮಾಡೋಕೆ ಹೋಗಿಲ್ಲ. ಬಟ್ ಅಟ್ಲೀಸ್ಟ್ ರಕ್ಷಿತನ ಡಿಫೆಂಡ್ ಮಾಡಿ ಅಲ್ಲಿರೋ ನಿಜನೇ ಹೇಳ್ಬೋದಿತ್ತು. ಬಟ್ ಬಟ್ ಯಾಕೆ ಅಂತ ಗೊತ್ತಿಲ್ಲ, ಕಿಚ್ಚ ಅವರು ಕೂಡ ಅಶ್ವಿನಿ ಅವರ ಮ್ಯಾಟ್ರ್ ಬಂದಾಗ ತುಂಬಾ ಸೈಲೆಂಟ್ ಆಗ್ತಾರೆ. ಅದೇನೋ ಗೊತ್ತಿಲ್ಲ, ಕಿಚ್ಚನ ಪಂಚಾಯತಿ ಈ ಒಂದು ಸೀಸನ್ ಯಾರಿಗೂ ಇಷ್ಟ ಆಗ್ತಿಲ್ಲ. ಅದು ಅಶ್ವಿನಿ ಅವರ ಮ್ಯಾಟ್ರಲ್ಲಿ, ಮಿಕ್ಕಿದವರ ಮ್ಯಾಟ್ರಲ್ಲಿ ನೈಂಟಿ ಪರ್ಸೆಂಟ್ ಓಕೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆಮೇಲೆ ನಿನ್ನೆ ಅದು ಮುಖಕ್ಕೆ ಮಸಿ ಬಳಿಯುವಂಥ ಆ್ಯಕ್ಟಿವಿಟಿ ಇತ್ತು, ಯಾರು ಈ ಮನೆಯಲ್ಲಿ ಇರೋಕ್ಕೆ ಯೋಗ್ಯರಲ್ಲ ಅಂತೇಳಿ. ಅಲ್ಲಿ ಸುಮಾರು ಜನ ಸೆವೆಂಟಿ ಪರ್ಸೆಂಟೇಜ್ ಜನ ರಿಷಾ ಅವರ ಮುಖಕ್ಕೇನೆ ಬಣ್ಣ ಹಚ್ಚಿದ್ದಾರೆ. ಅದರಲ್ಲೂ ರಿಷಾ ವಿರುದ್ಧ ಗಿಲ್ಲಿ, ಮ್ಯೂಟಂಟ್ ರಘು, ಹಾಗೆ ಅಭಿ ಮತ್ತು ಸೂರಜ್, ಈ ನಾಲ್ಕು ಜನ ನಿನ್ನೆ ಏನು ಮಾತಾಡಿದ್ರು ಬ್ರೋ, ಕ್ರೇಜಿ ಆಗಿತ್ತು ಗೈಸ್. ನಿನ್ನೆ ನಿಜ ಸೂರಜ್ ಮಾತ್ರ ಕೊಟ್ಟಿರೋ ಕೌಂಟರ್ಗೆ ರಿಷಾಗೆ ಮಾತೇ ಇರಲಿಲ್ಲ. ಆ್ಯಂಡ್ ಇವನ್ ಫಸ್ಟ್ ಟೈಮ್ ಮುಖಕ್ಕೆ ಮಸಿ ಬಳಿಯುವಾಗ ಮಿಕ್ಕಿದವ್ರು ಕ್ಲ್ಯಾಪ್ ಹೊಡಿತಿದ್ದಾರೆ ಅಂದ್ರೆ ಅದು ಸೂರಜ್ ಮಾತಾಡುವಾಗ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಮ್ಯೂಟಂಟ್ ರಘು ಅವ್ರಿಗೆ ರಿಷಾ ಅವರು ಯಾವಾಗಲೂ ನಾನು ಮನೇಲಿ ಇರೋದೇ ಹಿಂಗೆ, ನನ್ನ ಮನೇಲಿ ಇರೋದೇ ಹಿಂಗೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ರಘು ಅವರು, ನಾನು ಮನೇಲಿ ಹೆಂಗೆಂಗೋ ಇರ್ತೇನೆ, ನಾನು ಮನೇಲಿ ಇರೋ ಥರ ಇಲ್ಲಿದ್ದರೆ ನೀವು ಯಾರು ಈ ಮನೇಲಿ ಇರೋಲ್ಲ, ನಾನು ಮನೇಲಿ ಪ್ಯಾಂಟ್ ಬಿಚ್ಕೊಂಡು ಶರ್ಟ್ ಬಿಚ್ಕೊಂಡು ಇರ್ತೀನಿ, ಆ ಥರ ಇದ್ದರೆ ಒದ್ದು ಓಡಿಸ್ತಾರೆ ನನ್ನ ಆಚೆ, ದೊಡ್ಡ ಮೆಂಟ್ಲು ನಾನು, ನಾನು ಇರುವಂಗೆ ಆ ಥರ ಇದ್ದರೆ ನೀವು ಯಾರು ಈ ಮನೇಲಿ ಇರಲ್ಲ ಅಂತ ಹೇಳ್ತಾರೆ. ಸೊ ಅದು ನನಗೆ ಇಷ್ಟ ಆಯಿತು. ಅಲ್ಲಿ ಎಲ್ಲರೂ ಸೈಲೆಂಟು, ಇವನ್ ರಿಷಾ ಕೂಡ ಅದಕ್ಕೇನು ವಾದ ಮಾಡಿಲ್ಲ. ಸೊ ಮ್ಯೂಟಂಟ್ ರಘು ಅವರ ಆ ಮಾತು ನನಗೆ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಸೂರಜ್ ಮಾತ್ರ ಕ್ರೇಜಿ. ಆ್ಯಂಡ್ ಅದು ಕೂಡ ನಿಜ, ಅಲ್ಲಿ ಅಭಿ ಅವರು ಕೂಡ ಹೇಳ್ತಾರೆ ಮನೆಯಲ್ಲಿ ನೆಮ್ಮದಿ ಅಂತ ಹಾಳಾಗ್ತಿರೋದು ರಿಷಾ ಅವರಿಂದ ಅಂತ.
ಆಮೇಲೆ ಅವ್ರ ಡಿಬೇಟ್ ಕೂಡ ಏನು ವ್ಯಾಲಿಡೇ ಇರಲ್ಲ. ಆಮೇಲೆ ಗಿಲ್ಲಿ ವಿಚಾರಕ್ಕಂತ ಬಂದಾಗ ಗಿಲ್ಲಿ ಬಗ್ಗೆ ಮಾತಾಡಬೇಕು. ಪ್ರತಿ ಸರಿನೂ ಏನೇ ಜಗಳ ಆದ್ರೂ ಅವಳಿಂದ ಒಂದು ವಾರ ಆಚೆ ಬಾ, ಒಂದು ವಾರ ಆಚೆ ಬಾ ಅಂದರೆ ಗಿಲ್ಲಿ ಕಾವ್ಯದಿಂದ ದೂರ ಇಡಬೇಕು, ಅಲ್ಲಿ ಜನಕ್ಕೆ ಗಿಲ್ಲಿನ ಸಪೋರ್ಟ್ ಮಾಡೋದು ಕಮ್ಮಿ ಆಗುತ್ತೆ ಅಂತ ಅವಳು ಅವ್ರು ಯಾಕೆ ಬಿಡಬೇಕು. ಏನೇ ಜಗಳ ಆದರೂ ಅಂದರೆ ಮೇನ್ ಇಂಟೆನ್ಷನ್ನು ಗಿಲ್ಲಿನ ಕಾವ್ಯದಿಂದ ದೂರ ಮಾಡಬೇಕು. ಅದಕ್ಕೆ ಒಂದು ಜಗಳ ಮಾಡ್ಕೊಳ್ಳೋದು, ಆ ಜಗಳದ ಮೇನ್ ಟಾಪಿಕ್ಕಿಂದ ಸೈಡಿಗೆ ಬಂದ್ಬಿಟ್ಟು ಕಾವ್ಯದಿಂದ ದೂರ ಇರುವ ಒಂದು ವಾರ. ಅವನಂತೂ ಇರಲ್ಲ, ಯಾಕಂದರೆ ಅದು ಇವಾಗ ಕಂಫರ್ಟ್ ಝೋನು, ಅಲ್ಲಿ ಅವನು ಅವಳಿಂದ ಫೋಟೋ ಸಿಗ್ತಿದೆ ಅಂತಲ್ಲ, ಅದು ಅವನ ಕಂಫರ್ಟ್ ಝೋನು. ಅವ್ರ ಜೊತೆ ಮಾತಾಡಿದ್ರೆ ಅವನಿಗೆ ಅಲ್ಲೇನೋ ಒಂದು ಪಾಸಿಟಿವ್ ಫೀಲಿಂಗ್ ಬರ್ತಿರ್ಬೋದೇನೋ, ಆ ಕಾರಣ ಕಾವ್ಯ ಜೊತೆಗಿದ್ದಾನೆ. ಆ್ಯಂಡ್ ಈ ವಾರ ನಿಜವಾಗ್ಲೂ ವೋಟಿಂಗಿಂದನೇ ಹೋದರೆ ಹೋಗೋದು ಚಾನ್ಸಸ್ ಇರೋದು ಇಬ್ಬರೇ ಇಬ್ಬರು ವ್ಯಕ್ತಿ, ಅಶ್ವಿನಿ ಗೌಡ ಮತ್ತು ರಿಷಾ ಅವರು. ರಿಷಾ ಅವರು ಒಂದು ವೇಳೆ ಲಾಸ್ಟ್ ವೀಕಲ್ಲಿ ಹೋಗಿದ್ರೆ ಮಲ್ಲಮ್ಮ ಅವ್ರು ಆ್ಯಕ್ಚುಲಿ ಹೋಗಬಾರ್ದಿತ್ತು. ಈ ವಾರ ಈ ಥರ ಒಂದು ಆ್ಯಕ್ಟಿವಿಟಿ ಇರುತ್ತೆ, ಈ ವಾರ ಯಾವುದೇ ಟಾಸ್ಕ್ ಇರಲ್ಲ, ಬರೀ ಜನರ ವೋಟಿಂಗ್ ಮೇಲೇ ಇರುತ್ತೆ ಅಂತ ಗೊತ್ತಿದ್ದರೆ ಮಲ್ಲಮ್ಮ ಅವರು ಲಾಸ್ಟ್ ವೀಕ್ ಇದ್ದು, ರಿಷಾ ಅವ್ರು ಏನಾದರೂ ಲಾಸ್ಟ್ ವೀಕ್ ಆಚೆ ಹೋಗಿದ್ರೆ ಪಕ್ಕಾ ಈ ವಾರ ವೋಟಿಂಗಲ್ಲಿ ಅಶ್ವಿನಿ ಗೌಡ ಅವರೇ ಮನೆಯಿಂದ ಆಚೆ ಹೋಗ್ತಾಯಿದ್ರು. ಬಟ್ ಆದರೂ ಮನೆಯಿಂದ ಆಚೆ ಹೋಗಲ್ಲ, ಯಾಕಂದರೆ ಗೊತ್ತಿಲ್ಲ ಅವ್ರಿಗೆ ಫೇಕ್ ವೋಟ್ಸ್ ಒಂದು ಬರ್ತಾಯಿದೆ. ನಾನು ಇಲ್ಲೇ ನನ್ನ ಚಾನಲಲ್ಲೇ ಒಂದು ಕ್ವಶನ್ ಮಾರ್ಕ್ ಹಾಕಿ ಈ ಮನೇಲಿ ಯಾರು ಇರೋಕ್ಕೆ ಯೋಗ್ಯರಲ್ಲ ಅಂತ ಹಾಕಿದ್ರೆ ನೈಂಟಿ ಪರ್ಸೆಂಟೇಜ್ ಜನ ಅಶ್ವಿನಿ ಗೌಡ ಅವ್ರಿಗೆ ಓಟ್ ಹಾಕಿದ್ದಾರೆ ಇಲ್ಲಿವರೆಗೂ, ಅವ್ರ ಮನೇಲಿ ಇರಬಾರ್ದು ಇರಬಾರ್ದು ಅಂತ. ಸೊ ನನ್ನ ಚಾನಲಲ್ಲಿ ಮುಕ್ಕಾಲು ಭಾಗ ಜನ ಅಶ್ವಿನಿ ಅವ್ರು ಬೇಡ, ಮನೇಲಿ ಇರೋದು ಬೇಡ ಅಂತ ಓಟ್ ಹಾಕ್ತಿದ್ರೆ, ಆದರೆ ಬಿಗ್ ಬಾಸ್ ಅಫಿಷಿಯಲ್ ಆ್ಯಪ್ನಲ್ಲಿ ಆ ಓಟ್ಗಳು ಅಶ್ವಿನಿ ಗೌಡ ಅವ್ರು ಜಾಸ್ತಿ ಇದೆ. ಯಾವಾಗಲೂ ಥರ್ಡ್ ಪೊಸಿಷನ್ ಇರ್ತಾರೆ, ಲಾಸ್ಟಲ್ಲಿ ಇನ್ಯಾರೋ ಇರ್ತಾರೆ, ರಾಶಿಕನೋ ರಿಷಾನೋ ಮಲ್ಲಮ್ಮ ಅವ್ರು ಇರ್ತಾಯಿದ್ರು. ಅದು ಹೇಗೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಜನರ ಮೇಲೆ ಜನರ ಓಟ್ ಮೇಲೇ ಬಿಟ್ಟರೆ ಖಂಡಿತವಾಗಿ ಮನೆಯಿಂದ ಆಚೆ ಹೋಗೋದೇ ಫಸ್ಟ್ ಅಶ್ವಿನಿ ಗೌಡ ಅವರು. ಅಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗ್ತಿಲ್ಲ. ನನ್ನ ಸಬ್ಸ್ಕ್ರೈಬರಲ್ಲಿ ತೊಂಬತ್ತು ಜನ ಬೇಡ ಅಂತ ಹೇಳ್ತಿದ್ದಾರೆ ಅಂದರೆ ಕರ್ನಾಟಕದ ನೈಂಟಿ ಪರ್ಸೆಂಟ್ ಜನ ಕೂಡ ಅಶ್ವಿನಿ ಅವ್ರಿಗೆ ಬೇಡ ಅಂತಲೇ ಹೇಳ್ಬೋದು ಅಲ್ವಾ? ಬಟ್ ಇಲ್ಲಿ ಅವ್ರಿಗೆ ಅಷ್ಟೊಂದು ವೋಟ್ಸ್ ಹೆಂಗೆ ಬರ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು. ಸೊ ನಿನ್ನೆ ಇಷ್ಟೆಲ್ಲ ನಡೀತು. ಈ ವಾರ ಹೋಗೋದು ಖಂಡಿತವಾಗಿ ರಿಷಾ ಗೌಡ ಅವರು ಮನೆಯಿಂದ ಆಚೆ ಹೋಗ್ತಿರೋದ್ರಲ್ಲಿ ಡೌಟೇ ಇಲ್ಲ. ಅವ್ರು ಏನಾದರೂ ಮಿಸ್ ಆದರೆ ಹೋಗೋದು ಅಶ್ವಿನಿ ಗೌಡ ಅವರೇ. ಯಾಕಂದರೆ ಕಂಪ್ಲೀಟಾಗಿ ವೋಟಿಂಗ್ಸ್ ಮೇಲೆ ಇರುತ್ತೆ ಅಂತ ಸುದೀಪ್ ಅವರು ಹೇಳಿದ್ದಾರೆ, ಯಾವುದೇ ಟಾಸ್ಕ್ ಇರಲ್ಲ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರದ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.